ಓಂ ನಮಃ ಶಿವಾಯ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ ಶ್ರೀ ಗುರುದೇವ ದತ್ತ. ಹದಿನೆಂಟನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಸಂತ ಸಂಗದ ಮಹಿಮೆಯಿಂದಲಿ ವ್ಯಾಘ್ರನರನಾಗಿರುವನು, ಅಂತೆ ಎನ್ನನು ಸದ್ಗುರುವು ಪರಮಾರ್ಥ ಮಾರ್ಗಕ್ಕೆ ತರುವನು. ಧೈರ್ಯದಿಂದಲಿ ನಿನ್ನ ಕರುಣೆಯ ದಾರಿ ನೋಡುತ್ತ ಇರುವೆನು, ಶೌರ್ಯದಿಂದೀ ಷಡ್ರಿಪುಗಳನ್ನು ಹೋರಿ ಚರಣಕ್ಕೆ ಬರುವೆನು. ನೀನು ಅನಾದ್ಯನಂತನು, ಅವಿನಾಶಿಯು, ಸ್ವಸತ್ತೆಯಿಂದ ಈ ಜಗವನ್ನು ನಡೆಸುವಿ. ಮಾಯಾ ಆಟವನ್ನ ಕ್ಷಣಹೊತ್ತು ತೋರಿಸಿದ ಕೂಡಲೇ ನಿನ್ನೊಳಗೆ ಗ್ರಹಣ ಮಾಡಿಕೊಳ್ಳುವಿ. ನೀನು ಸ್ವಾನಂದದಿಂದ ಆಟ ಆಡುತ್ತಿರುವಾಗ ಸುಖ ದುಃಖಗಳನ್ನ ನನ್ನ ಮೇಲೆ ಇಡುವಿ. ಅಜ್ಞಾನಿಗಳಾದ ನಾವಾದರೂ ನಿನ್ನನ್ನು ತಿಳಿಯಲಾರದೆ ಸಂಸಾರ ವ್ಯಥೆಯನ್ನ ಭೋಗಿಸುತ್ತಿರುವೆವು. ಅನೇಕ ಜನ್ಮ ಪರ್ಯಂತ ಸಂಸಾರವನ್ನ ಭೋಗಿಸಿ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ತಿರುಗಿ ತಿರುಗಿ ಕಟ್ಟ ಕಡೆಗೆ ಈ ಮನುಷ್ಯ ಜನ್ಮಕ್ಕೆ ಬಂದು ಏನು ಸಾರ್ಥಕ ಮಾಡಿದೆನೆಂದು ನನಗೆ ತಿಳಿಯದು. ಎಲ್ಲಿ ಪರ್ಯಂತ ನಿನ್ನ ಪಾದಗಳು ಲಭಿಸಲಿಲ್ಲ ಅಲ್ಲಿ ತನಕ ಸಂಸಾರ ಭಯವು ನಾಶವಾಗದು. ಇತರ ಉಪಾಯಗಳನ್ನ ಸಾಧಿಸಿ ಏನು ಮಾಡೋಣ? ಅವೆಲ್ಲ ವ್ಯರ್ಥವೇ ಸರಿ. ಹೇ ಸಿದ್ಧರಾಯನೇ, ನಿನ್ನ ಕೃಪಾಬಲದಿಂದ ಅನೇಕ ಪ್ರಾಣಿಗಳು ಸಂಸಾರದಿಂದ ತಾರಣ ಹೊಂದಿದವು. ನಿನ್ನ ಪವಿತ್ರವಾದ ಸಂಗತಿಯ ಹೊರತು ಉದ್ಧಾರ ಹೊಂದಲಿಕ್ಕೆ ಇತರ ಉಪಾಯವೇ ಇಲ್ಲ. ನಾನು ನನ್ನ ಪ್ರಾರಬ್ಧವನ್ನು ಅರಿಯಲಾರೆ. ಏನಿರುವುದೋ ಅದೆಲ್ಲ ನಿನ್ನದಿರುವುದೆಂದು ನಾನು ತಿಳಿದಿರುತ್ತೇನೆ. ನಾನು ನನ್ನದು ಎಂಬ ಈ ಭಾರವನ್ನ ಇಳಿಸಿ, ಹೇ ಸದ್ಗುರುನಾಥನೇ, ನನಗೆ ಆನಂದವನ್ನ ಪ್ರಾಪ್ತಿ ಮಾಡಿಕೊಡಿಸುವಂಥವನಾಗು. ನೀನು ದಯಾಳು ಇದ್ದಿ, ಸರ್ವಜ್ಞನಿದ್ದಿ. ಈ ಪ್ರಕಾರ ತಿಳಿದು ನನಗೆ ಮನಸ್ಸಿನಲ್ಲಿ ಭಯವಿಲ್ಲ. ನನ್ನ ಅಂತರವನ್ನ ನೀನು ತಿಳಿದು ನೋಡಿ ಏನು ಮಾಡತಕ್ಕದ್ದೋ ಅದನ್ನೇ ಮಾಡುವಂಥವನಾಗು. ನನ್ನ ಕರ್ತವ್ಯವೆಲ್ಲವೂ ನಿನ್ನ ಸಲುವಾಗಿಯೇ ಇರುವುದು. ನಿನ್ನ ಪಾದದಲ್ಲಿ ನನ್ನ ಸ್ವಹಿತವನ್ನ ಇಟ್ಟು ನಾನು ಪಾರಾಗುವೆನು. ನೀನು ಅನಾಥರಿಗೆ ನಾಥನಿದ್ದಿ, ಅನೇಕ ಸಂಕಷ್ಟಗಳಿಂದ ಬಿಡಿಸುವಿ. ಶರಣಾಗತರನ್ನು ನೀನು ನಿಶ್ಚಯವಾಗಿ ಸ್ವತಃ ಸಂಭಾಳಿಸುವಿ. ಈ ಪ್ರಕಾರದ ನಿನ್ನ ಕೀರ್ತಿಯನ್ನ ಭಕ್ತ ಜನರೊಳಗೆ ನಾನು ಬಹಳ ಕೇಳಿದ್ದೇನೆ. ಏನೆಂದರೆ, ಏನೇನು ಪ್ರಯತ್ನಗಳನ್ನು ಮಾಡದಿದ್ದರೂ ನೀನು ಭಕ್ತರನ್ನು ಭವದೊಳಗಿಂದ ತಾರಿಸುವಿ. ಹೇ ಶ್ರೋತಾ ಜನರುಗಳಿರ, ಕಥೆಯನ್ನ ಶ್ರವಣ ಮಾಡುವಂಥವರಾಗಿರಿ. ಸದ್ಗುರು ಸಿದ್ಧರ ದಯಾರಸಕ್ಕೆ ಪಶ್ವಾದಿಗಳು ಸಹ ಪಾತ್ರರಾಗುತ್ತಿರುವಾಗ ನರರಿಗೆ ಏನು ಭೀತಿ ಇರುವುದು? ಪೂರ್ವಾರ್ಧ ಚರಿತ್ರೆಯೊಳಗೆ ಹೇಳಿರುವುದೇನೆಂದರೆ, ಸಿದ್ಧರು ಭೀಮಪ್ಪನ ಮನೆಗೆ ಹೋಗಿ ರಾತ್ರಿ ಅಲ್ಲಿಯೇ ಉಳಿದು ಬೆಳಿಗ್ಗೆ ಮಠಕ್ಕೆ ಬರುತ್ತಿದ್ದರು. ಭೀಮಪ್ಪನಿಗೆ ಸಿದ್ದಪ್ಪನೆಂಬ ದತ್ತು ಪುತ್ರನಿರುವನು. ಅವನ ಮಗುವಿಗೆ ಗುರಪ್ಪನೆಂಬ ಹೆಸರು. ಆ ನಿಷ್ಪಾಪನಾದ ಗುರಪ್ಪನನ್ನ ಸಿದ್ಧರು ಯಾವಾಗಲೂ ತಮ್ಮ ತೊಡೆಯ ಮೇಲೆ ಕೂಡಿಸಿಕೊಂಡು ಆಡಿಸುತ್ತಿದ್ದರು. ಗುರಪ್ಪನು ಚಿಕ್ಕವನಿರುವಾಗ ಅವನ ತಾಯಿಯು ಶಿವಾಧೀನರಾದಳು. ಆಮೇಲೆ ಆತನು ಸರ್ವಕಾಲ ಸದ್ಗುರುಗಳ ಚರಣಗಳ ಮೇಲೆ ಆಡುತ್ತಿದ್ದನು. ಆಗಾಗ ಸ್ವಾಮೀಜಿಯವರ ಮೈಮೇಲೆ ಹತ್ತಿ ಗುರಪ್ಪನು ಸುಖದಿಂದ ಆಟವಾಡುತ್ತಿದ್ದನು. ತನಗೆ ಎಷ್ಟು ತೊಂದರೆಯಾಗುತ್ತಿದ್ದರೂ ಕೂಡ ಸದ್ಗುರುಗಳು ಅವನಿಗೆ ಬೇಡ ಅನ್ನುತ್ತಿರಲಿಲ್ಲ ಮತ್ತು ಅವನು ತುಳಿಯುವುದನ್ನ ಆನಂದದಿಂದ ಸಹಿಸುತ್ತಿದ್ದರು. ಒಂದಾನೊಂದು ದಿವಸ ಕೆಲವು ಭಕ್ತರು ಬಂದು ಸಿದ್ಧರಿಗೆ ಅಂದದ್ದೇನೆಂದರೆ, ಗುರಪ್ಪನು ನಿಮಗೆ ಬಹಳ ಉಪದ್ರವ ಕೊಡ್ತಾನೆ, ಅವನನ್ನ ಒಯ್ದು ಸ್ತ್ರೀಯರ ಕಡೆಗೆ ಕೊಟ್ಟು ಬರುತ್ತೇವೆ. ಆಗ ಅವರನ್ನ ಕುರಿತು ಸಿದ್ಧರಂದರು, ಆ ಹುಡುಗನಿಗೆ ಇದು ಸಹಜ ಸ್ವಭಾವವಾಗಿರುತ್ತದೆ. ಯಾಕೆಂದರೆ ಪೂರ್ವ ಜನ್ಮದಲ್ಲಿ ಇವನು ಹುಲಿಯಾಗಿದ್ದನು. ಆ ಸಮಯದಲ್ಲಿ ನಾನು ಅವನನ್ನು ಬಹಳ ಪೀಡಿಸಿದ್ದೆನು. ತಾನು ಎರಡನೆಯವರಿಗೆ ಪೀಡಿಸಿದ್ದೆನೆಂದರೆ ಉತ್ತರ ಜನ್ಮದಲ್ಲಿ ಅವರಿಂದ ಆ ಪೀಡೆಯನ್ನ ನಾನು ಭೋಗಿಸಲೇಬೇಕಾಗುತ್ತದೆ. ಆದ್ದರಿಂದ ಯಾರೊಬ್ಬರಿಗೂ ಪೀಡಿಸದೆ ಈ ಲೋಕದಲ್ಲಿ ಸರ್ವದಾ ವರ್ತಿಸುತ್ತಿರಬೇಕು. ಇತರರಿಗೆ ಏನಾದರೂ ದುಃಖ ಕೊಟ್ಟಿದ್ದಾದರೆ ಅದರ ಫಲವನ್ನು ಅನುಭವಿಸುವುದು ಎಂದೂ ಕೂಡ ತಪ್ಪುವುದಿಲ್ಲ. ಆತ್ಮಜ್ಞಾನ ಹೊಂದಿದವನಿಗೆ ಮಾತ್ರ ತಪ್ಪುವುದು. ಹೀಗೆ ಸಿದ್ಧಾರೂಢರಂದದ್ದು ಕೇಳಿ ಆ ಸರ್ವಭಕ್ತರನ್ನುತ್ತಾರೆ, ಹೇ ದಯಾನಿಧಿಯೇ, ಆ ಅಪೂರ್ವವಾದ ಕಥೆಯನ್ನ ಕೇಳಲು ಇಚ್ಛಿಸುತ್ತೇವೆ. ನಮ್ಮ ಮೇಲೆ ಕೃಪಾ ಮಾಡಿ ಅದನ್ನು ಹೇಳಬೇಕೆಂದು ಪ್ರಾರ್ಥಿಸುತ್ತೇವೆ. ನಿನ್ನ ಚರಿತ್ರವು ಪರಮ ಪಾವನವಾಗಿರುತ್ತದೆ. ಯಾವುದರ ಶ್ರವಣ ಮಾತ್ರದಿಂದ ನಮ್ಮ ಕರ್ಣಗಳು ಪವಿತ್ರವಾಗಿ ನಾವು ಧನ್ಯರಾಗುವೆವೋ ಅಂಥ ಈ ಕಥೆಯನ್ನ ದಯವಿಟ್ಟು ನಮಗೋಸ್ಕರವಾಗಿ ನಿವೇದಿಸಬೇಕು. ಆಗ ಸಿದ್ಧರಂದರು, ನೋಡಿರಿ, ಅಲ್ಲಿ ಆ ರಸ್ತೆಯ ಮೇಲೆ ಒಬ್ಬ ಹುಡುಗನು ಆಡುತ್ತಾನೆ, ಅವನನ್ನ ಇತ್ತ ಕರೆದುಕೊಂಡು ಬನ್ನಿರಿ ಎಂದ ಕೂಡಲೇ ಆ ಭಕ್ತರು ಹೋಗಿ ರಸ್ತೆಯ ಮೇಲೆ ಆಡುತ್ತಾ ಇರುವ ಆ ಸಣ್ಣ ಹುಡುಗನನ್ನ ಒಳಗೆ ಕರೆದುಕೊಂಡು ಬಂದು ಸಿದ್ಧರ ಚರಣಗಳ ಮೇಲೆ ಹಾಕಿದರು.
ಸದ್ಗುರುಗಳು ಆತನನ್ನು ಎತ್ತಿ ಅವನಿಗೆ ಒಂದು ಬಾಳೆಹಣ್ಣು ತಿನ್ನಲು ಕೊಟ್ಟು ಸಮೀಪದಲ್ಲಿ ಕುಳಿತು ತಿನ್ನಲಿಕ್ಕೆ ಹೇಳಿದರು. ಆತನು ಹಾಗೆಯೇ ಮಾಡಿದನು. ಆ ಬಾಳೆಹಣ್ಣು ಆ ಹುಡುಗನು ತಿಂದ ಕೂಡಲೇ ಅವನ ಮುಖದ ಮೇಲೆ ಒಂದು ಪ್ರಕಾರವಾದ ತೇಜವು ಕಂಡುಬಂತು. ಇದನ್ನು ನೋಡಿದ ಭಕ್ತರೆಲ್ಲರೂ ಬಹು ಆಶ್ಚರ್ಯವನ್ನ ಹೊಂದುವಂಥವರಾದರು. ಆಗ ಆ ಭಕ್ತರನ್ನು ಕುರಿತು ಸಿದ್ದರಾಯರೆಂದರು, ಭಕ್ತ ಜನರೇ, ಈಗ ಈ ಹುಡುಗನಿಗೆ ಪೂರ್ವ ಕಥೆಯನ್ನು ಹೇಳೆಂದು ಕೇಳಿರಿ. ಅವನು ಆ ಸರ್ವ ಕಥೆಯನ್ನ ಹೇಳುವನು. ಆಗ ಆ ಭಕ್ತರು ಆ ಹುಡುಗನನ್ನು ಕುರಿತು ಪ್ರಶ್ನೆ ಮಾಡುವಂಥವರಾದರು. ಎಲೈ ತಮ್ಮ, ಪೂರ್ವದಲ್ಲಿ ಶ್ರೀ ಸಿದ್ಧಾರೂಢರು ವ್ಯಾಘ್ರದ ಕೂಡ ಆಡಿದ ಆ ಕಥೆಯು ನಿನಗೆ ಗೊತ್ತಿದ್ದರೆ ನಮಗೋಸ್ಕರವಾಗಿ ಹೇಳುವಂಥವನಾಗು. ಈ ವಚನವನ್ನ ಕೇಳಿ ಆ ಬಾಲಕನು ಅನ್ನುತ್ತಾನೆ, ಹೇ ಸದ್ಭಕ್ತರುಗಳಿರ, ಕೇಳುವಂಥವರಾಗಿರಿ. ಈಗ ಸುಮಾರು ಮೂವತ್ತು ವರ್ಷಗಳಾದವು. ಸಿದ್ಧಾರೂಢರು ಪೃಥ್ವಿ ಸಂಚರಣ ಮಾಡುತ್ತಾ ಕಾವೇರಿ ನದಿ ತೀರಕ್ಕೆ ಬಂದರು. ಅಲ್ಲಿ ಮಹಾ ಅರಣ್ಯವು ಹಬ್ಬಿತ್ತು. ಅದರ ನದಿ ದಂಡೆಯಲ್ಲಿ ಉಸುಬಿನ ಪ್ರದೇಶದಲ್ಲಿ ಅನೇಕ ಕುರಿ ಕಾಯುವ ಹುಡುಗರು ಕುರಿಗಳನ್ನು ಮೇಯಲಿಕ್ಕೆ ಬಿಟ್ಟು ಆಡುತ್ತಿದ್ದರು. ಹಾಗೆ ಸಿದ್ಧರು ಅವರ ಸಮೀಪ ಹೋಗಿ ನಿಂತಿದ್ದನ್ನು ಆ ಹುಡುಗರು ಕಂಡು ಅವರನ್ನ ತಮ್ಮ ಕೂಡ ಆಡಲಿಕ್ಕೆ ಕರೆದರು. ಸ್ವಲ್ಪ ಹೊತ್ತು ಎಲ್ಲರೂ ಕೂಡಿ ಆಡಿದ ಮೇಲೆ ಅವರಿಗೆ ಶ್ರಮವಾಗಿ ಹಸಿವೆಯಾಯಿತು. ಆಗ ತಾವು ತಂದ ಬುತ್ತಿಗಳನ್ನ ಬಿಚ್ಚಿ ಎಲ್ಲರೂ ಒತ್ತಟ್ಟಿಗೆ ಕುಳಿತರು ಮತ್ತು ಸಿದ್ಧರಿಗೂ ಅವರ ಕೂಡ ಊಟಕ್ಕೆ ಕರೆದರು. ಎಲ್ಲರೂ ಆನಂದದಿಂದ ಉಣ್ಣುವಂಥವರಾದರು. ಕುರಿಗಳು ಸಾವಕಾಶವಾಗಿ ಮೇಯುತ್ತಿರುವಾಗ ಒಮ್ಮಿಂದೊಮ್ಮೆ ಗಟ್ಟಿಯಾಗಿ ಕೂಗುತ್ತಾ ಅತ್ತಿತ್ತ ಓಡುತ್ತಿದ್ದವು. ಇದನ್ನ ನೋಡಿ ಆ ಕುರಿ ಕಾಯುವ ಹುಡುಗರು ಗಾಬರಿಯಾಗಿ ತಾವು ಮಾಡುತ್ತಿದ್ದ ಊಟವನ್ನ ಅಲ್ಲೇ ಬಿಟ್ಟು ಓಡುತ್ತಿದ್ದ ಕುರಿಗಳನ್ನ ಬೆನ್ನತ್ತಿದರು. ಕುರಿಗಳು ಯಾಕೆ ಓಡಿದವು ಅಂತ ಯಾರಿಗೂ ಗೊತ್ತಾಗದೆ ಎಲ್ಲರೂ ಓಡತೊಡಗಿದರು. ಆ ಕುರುಬರು ಕೂಡ ಸಿದ್ಧರು ಎದ್ದು ಭಯದ ಕಾರಣವನ್ನ ತತ್ಕಾಲವೇ ತಿಳಿದುಕೊಂಡರು. ಒಂದು ವ್ಯಾಘ್ರವು ಸಮೀಪದ ಒಂದು ಕಂಟಿಯೊಳಗೆ ಕುಳಿತುಕೊಂಡಿತ್ತು. ಆಗ ಮಹಾತ್ಮರು ಕಂಟಿಯ ಸಮೀಪ ಬಂದು ಏನು ಕೆಲಸ ಮಾಡಿದರು ಎಂಬುದನ್ನ ಸಾವಧಾನ ಚಿತ್ತದಿಂದ ಕೇಳುವಂಥವರಾಗಿರಿ. ಒಂದು ಕುರಿಯನ್ನು ಎತ್ತಿಕೊಂಡು ಹೋಗಬೇಕೆಂದು ಜಪಿಸಿ ಕೂತಿರುವಾಗ ಆ ಹುಲಿಯ ಹಿಂದಿನಿಂದಲೇ ಸಿದ್ಧರು ಸಾವಕಾಶವಾಗಿ ಬಂದು ಅಕಸ್ಮಾತಾಗಿ ಅದರ ಬೆನ್ನ ಮೇಲೆ ಚಪ್ಪರಿಸಿದರು. ಕೂಡಲೇ ಹುಲಿಯು ಗಾಬರಿಯಾಗಿ ಒಮ್ಮಿಂದೊಮ್ಮೆ ಹಾರಿತು. ಆದರೆ ಸಿದ್ಧರು ಅದರ ಬೆನ್ನ ಹತ್ತಿ ಹೋಗಿ ಅದರ ಕಿವಿಯನ್ನ ಗಟ್ಟಿಯಾಗಿ ಹಿಡಿಯಲು ಅದು ಶಕ್ತಿಪಾತವಾಗಿ ಸುಮ್ಮನೆ ನಿಂತಿತು. ಆಗ ಸಿದ್ಧರು ಅದರ ಬೆನ್ನ ಮೇಲೆ ಹತ್ತಿ ಆ ಕುರಿ ಕಾಯುವ ಹುಡುಗರಿಗೆ ಕೂಗಿ ಇತ್ತ ಬನ್ನಿರೆಂದು ಕರೆದರು. ಇದನ್ನು ನೋಡಿ ಆ ಹುಡುಗರು ಓಡುವುದನ್ನ ಬಿಟ್ಟು ನಿಂತರು.
ಸಿದ್ಧರ ಸಣ್ಣ ಮೂರ್ತಿಯು ಆ ಮಹಾವ್ಯಾಘ್ರದ ಬೆನ್ನ ಮೇಲೆ ಕೂತಿದ್ದು ನೋಡಿ ಅವರು ಆಶ್ಚರ್ಯಚಕಿತರಾದರು. ಆದರೆ ಮನಸ್ಸಿನೊಳಗೆ ಹುಲಿಯ ಭಯವಿತ್ತು. ಆಗ ಮಹಾತ್ಮರು ಆ ಹುಡುಗರು ನಿಂತಲ್ಲಿ ಹೋಗುವಂತೆ ಆ ಹುಲಿಯನ್ನ ಪ್ರೇರಿಸುವಂಥವರಾದರು. ತಮ್ಮ ಕಡೆಗೆ ಹುಲಿ ಬರುವುದನ್ನ ನೋಡಿ ಆ ಹುಡುಗರು ಓಡಲಿಕ್ಕೆ ಆರಂಭಿಸುವಾಗ ಸಿದ್ಧರೆನ್ನುತ್ತಾರೆ, ಎಲೆ ಹುಡುಗರರ, ನೀವು ಹೆದರಬೇಡಿರಿ, ನಿಮಗೆ ಆಡಿಸಲಿಕ್ಕೆ ಇದೊಂದು ಪಶುವನ್ನ ತಂದಿರುವೆನು. ಇದು ಬಹು ಸಾಧುವಾಗಿರುವ ಪ್ರಾಣಿಯು, ನಿಮಗೇನು ಹಾನಿ ಮಾಡುವುದಿಲ್ಲ. ಹುಡುಗರು ಅನ್ನುತ್ತಾರೆ, ಎಲೈ ಸಿದ್ಧನೇ, ನೀನು ಮಹಾಪುರುಷನಿದ್ದಂತೆ ಕಾಣಿಸುತ್ತಿ. ನಿನ್ನ ಕಡೆಗೆ ವಶ್ಯಾದಿ ಸಿದ್ಧಿಗಳಿರುವವು, ಆದರೆ ನಮಗೆ ಆ ಶಕ್ತಿ ಇಲ್ಲ. ಸ್ವಾಭಾವಿಕವಾಗಿ ಹುಲಿಯು ಹಿಂಸ ಪ್ರಾಣಿಯು, ಅದು ನಮ್ಮ ಮೇಲೆ ಅದರ ಸ್ವಭಾವವನ್ನ ತೋರಿಸುವುದು. ನಿನ್ನ ಮಾತಿನ ಮೇಲೆ ನಮಗೇನು ವಿಶ್ವಾಸವಾಗದು, ಮನಸ್ಸಿನಲ್ಲಿ ಬಹಳ ಭಯವಾಗುತ್ತದೆ. ಆಗ ಮಹಾತ್ಮರು ಏನು ಮಾಡಿದರೆಂದರೆ, ಒಬ್ಬ ಹುಡುಗನನ್ನು ಬಲಾತ್ಕಾರದಿಂದ ಹಿಡಿದು ಆ ಹುಲಿಯ ಬೆನ್ನ ಮೇಲೆ ಕೂಡಿಸಿದರು. ಆಗ ಎಲ್ಲಾ ಹುಡುಗರು ನೋಡುತ್ತಿದ್ದರು. ಹುಲಿಯಾದರೂ ಮೋರೆ ಕೆಳಗ ಮಾಡಿ ಸ್ವಸ್ಥವಾಗಿ ನಿಲ್ಲುವಂತಹದ್ದಾಯಿತು. ಕೆಲವು ಹೊತ್ತಿನವರೆಗೆ ಹುಡುಗರು ನೋಡಿದ ಮೇಲೆ ಅವರಿಗೆ ಧೈರ್ಯವಾಯಿತು. ಆಮೇಲೆ ಅವರು ಸಂತೋಷದಿಂದ ಆ ಹುಲಿಯ ಹತ್ತಿರ ಬಂದು ಎಲ್ಲಾ ಭೀತಿಯನ್ನ ಬಿಟ್ಟು ಅದರ ಕೂಡ ನಾನಾ ಪ್ರಕಾರವಾಗಿ ಆಡುವಂಥವರಾದರು. ಪ್ರತಿದಿನವೂ ಹುಡುಗರು ಕುರಿಗಳನ್ನ ಮೇಯಿಸಲಿಕ್ಕೆ ಕರ್ಕೊಂಡು ಬಂದಾಗ್ಗೆ ಹುಲಿಯಾದರೂ ಅಡವಿಯೊಳಗಿಂದ ಅವರ ಕೂಡ ಆಡಲಿಕ್ಕೆ ಬರುತ್ತಿತ್ತು. ಸಿದ್ಧರು ನಿತ್ಯ ಹುಲಿಯ ಮೇಲೆ ಕೂತಿರುವಾಗೆ ಹುಡುಗರು ಅದನ್ನು ಪಡೆಯುತ್ತಿದ್ದರು. ಸಿದ್ಧರಿಗೆ ಅದರ ಮೇಲೆ ಬಹು ಪ್ರೀತಿಯುಂಟಾಗಿ ಆಗಾಗ್ಗೆ ಅದರ ಮುಖವನ್ನು ಮಮತೆಯಿಂದ ಹಿಡಿದು ಕೈಯಾಡಿಸುತ್ತಿದ್ದರು. ಹೀಗಿರುತ್ತಾ ಒಂದಾನೊಂದು ದಿವಸ ಒಬ್ಬ ಬೇಟೆಗಾರನು ಈ ವರ್ತಮಾನವನ್ನ ಕೇಳಿ ಆ ಹುಲಿಯನ್ನು ಕೊಲ್ಲುವ ಉಪಾಯವನ್ನ ಚಿಂತಿಸುವವನಾದನು. ಅಪ್ರಯಾಸದಿಂದ ಹುಲಿಯು ಸಿಗುತ್ತಿರುವಾಗ ಅಡಗಿ ದಾರಿಯೊಳಗೆ ಕುಳಿತುಕೊಂಡು ಅದನ್ನು ಕೊಲ್ಲಬೇಕು. ಅದರ ಚರ್ಮವನ್ನ ಸರ್ಕಾರದವರಿಗೆ ಕೊಟ್ಟರೆ ಬಹಳ ಇನಾಮು ಸಿಗುವುದು. ಹೀಗಂದು ಒಂದು ದಿನ ತುಪಾಕಿ ತಕ್ಕೊಂಡು ಬಂದು ಆ ಹುಲಿ ಬರುವ ದಾರಿಯಲ್ಲಿ ಒಂದು ಕಂಟಿಯಲ್ಲಿ ತುಪಾಕಿ ಬಾರು ಮಾಡಿ ಅವಿತುಕೊಂಡು ಕುಳಿತನು. ಅದೇ ಸಮಯದಲ್ಲಿ ಹುಡುಗರು ಕುರಿಗಳನ್ನ ತೆಗೆದುಕೊಂಡು ಬಂದರು. ಸಿದ್ಧಾರೂಢರು ಅವರ ಕೂಡ ಇದ್ದರು. ಹುಡುಗರು ನಿತ್ಯದಂತೆ ಕುರಿಗಳನ್ನು ಮೇಯಲಿಕ್ಕೆ ಬಿಟ್ಟು ಉಸುಬಿನ ಮೇಲೆ ಆಡಲಾರಂಭಿಸಿದರು. ಆಡುತ್ತಿರುವಂತ ಆ ಹುಡುಗರನ್ನ ನೋಡಿ ಆ ಹುಲಿಯು ಆನಂದದಿಂದ ಸಿದ್ಧರ ಕಡೆ ನೋಡುತ್ತಾ ನಿಶಂಕ ಚಿತ್ತದಿಂದ ಅಡವಿಯೊಳಗಿಂದ ಬರುತ್ತಿತ್ತು. ಆ ಶಿಕಾರಿಯವನಾದರೂ ವ್ಯಾಘ್ರವು ಮುಂದೆ ನೋಡುತ್ತಾ ಹೋಗುತ್ತಿರುವಾಗ ತನಗೆ ಸಮೀಪಿಸಿದ ಕೂಡಲೇ ಗುರಿ ಹಿಡಿದು ತುಪಾಕಿ ಹಾರಿಸಿದನು. ಗುಂಡು ಹುಲಿಯ ಕೊರಳಿಗೆ ತಾಕಿ ಅದು ತತ್ಕ್ಷಣವೇ ಹಾರಿತು. ಹಾರುವಾಗ ಹುಲಿಯು ಆ ಬೇಟೆಗಾರನನ್ನ ನೋಡಿ ಅವನ ಮೈ ಮೇಲೆ ಬಿದ್ದು ಅವನನ್ನ ತೆಕ್ಕೆ ಹಾಕಿ ಹಿಡಿದು ಅವನ ಹೊಟ್ಟೆಯನ್ನ ಸೀಳಿತು. ಆ ಕೂಡಲೇ ಇಬ್ಬರು ನಿಶ್ಚೇಟಿತರಾಗಿ ನೆಲಕ್ಕೆ ಬಿದ್ದರು.
ಆ ಕ್ಷಣವೇ ಅದನ್ನೆಲ್ಲ ನೋಡಿದ ಸಿದ್ಧರು ಮತ್ತು ಹುಡುಗರು ಇವರು ಬಿದ್ದ ಸ್ಥಾನಕ್ಕೆ ಓಡಿ ಬಂದರು. ಮಹಾತ್ಮರು ವ್ಯಾಘ್ರದ ಹತ್ತಿರ ಬಂದು ನೋಡುವಾಗ ಅದು ಮೆಲ್ಲಗೆ ಮಸ್ತಕವನ್ನ ಎತ್ತಿ ಆತನ ಪಾದದ ಮೇಲೆ ಇಟ್ಟಿತು. ಹುಲಿಯು ಎರಡು ಕಣ್ಣುಗಳಿಂದ ನೀರು ಸುರಿಯುತ್ತಿತ್ತು. ಇದನ್ನ ಸಿದ್ಧರು ನೋಡಿ ಬಹಳ ಅಂತಃಕರಣಯುಕ್ತರಾಗಿ ತಮ್ಮ ಹಸ್ತದಿಂದ ಆ ಮಸ್ತಕವನ್ನೆತ್ತಿ ತಮ್ಮ ತೊಡೆಯ ಮೇಲೆ ಇಟ್ಟುಕೊಂಡು ಬಹಳ ದುಃಖದಿಂದ ಅನ್ನುತ್ತಾರೆ, ಹೇ ನನ್ನ ಪ್ರಿಯ ಸಖನೇ, ಜೀವದ ಮಿತ್ರನೇ, ಈಗ ನೀನು ಈ ದೇಹವನ್ನ ತ್ಯಜಿಸುವಿ. ಆದರೆ ಮುಂದೆ ನಿನಗೆ ಮನುಷ್ಯ ಜನ್ಮ ಪ್ರಾಪ್ತಿಯಾಗುವುದು. ಆ ಸಮಯದಲ್ಲಿ ನೀನು ಯಾವಾಗಲೂ ನನ್ನ ಅಂಗ ಸಂಗದಲ್ಲೇ ಇದ್ದು ಆಡುತ್ತಿರುವಿ. ಈಗ ಶಾಂತನಾಗು. ಈ ಪ್ರಕಾರ ಅಂದು ಸಿದ್ಧರು ತಮ್ಮ ಹಸ್ತವನ್ನು ಹುಲಿಯ ಮಸ್ತಕದ ಮೇಲೆ ಇಟ್ಟರು. ಕೂಡಲೇ ಆ ವ್ಯಾಘ್ರವು ಅವರ ಚರಣಗಳಲ್ಲಿ ಶಿರವನ್ನಿಟ್ಟು ತನ್ನ ಪ್ರಾಣವನ್ನ ತ್ಯಜಿಸುವಂತಹದ್ದಾಯಿತು. ವ್ಯಾಘ್ರದ ಈ ಪ್ರಕಾರದ ಪ್ರೇಮವನ್ನ ನೋಡಿದವರಿಗೆಲ್ಲ ನೇತ್ರದಿಂದ ನೀರು ಸುರಿಯುವಂತಹದ್ದಾಯಿತು. ಈತನು ಸಾಕ್ಷಾತ್ ಶಿವನೇ ಇರುವನು ಎಂದು ಮಹಾತ್ಮರ ಪಾದಕ್ಕೆ ಅವರೆಲ್ಲ ನಮಸ್ಕಾರ ಮಾಡುವವರಾದರು. ಇತ್ತ ಮೂರ್ಛಾಗತನಾಗಿ ಬಿದ್ದ ಬೇಟೆಗಾರನು ಕೆಲವು ಹೊತ್ತಿನ ಮೇಲೆ ಎಚ್ಚರವಾದನು. ಆದರೆ ಆತನಿಗೆ ಅಶಕ್ತಿಯಿಂದ ಏಳಲಿಕ್ಕೆ ಆಗಲಿಲ್ಲ. ಹೊಟ್ಟೆಯೊಳಗಿಂದ ಬಹಳ ರಕ್ತ ಹರಿಯುತ್ತಿತ್ತು. ಹಾಗೆ ಸಿದ್ಧರು ಆತನ ಸಮೀಪ ಬಂದು ತಮ್ಮ ಉತ್ತರೀಯ ವಸ್ತ್ರದಿಂದ ಆತನ ಹೊಟ್ಟೆಯನ್ನ ಕಟ್ಟಿ ರಕ್ತ ಪ್ರವಾಹ ನಿಲ್ಲಿಸಿದರು. ಕೆಲವು ಹುಡುಗರು ಗ್ರಾಮದೊಳಗೆ ಹೋಗಿ ಜನರನ್ನ ಕರೆದುಕೊಂಡು ಬಂದರು. ಸಿದ್ಧರು ಆ ಜನರನ್ನು ಕುರಿತು ಅನ್ನುತ್ತಾರೆ, ಈತನನ್ನು ಗ್ರಾಮಕ್ಕೆ ಕರೆದುಕೊಂಡು ಹೋಗಿರಿ, ಇವನು ಸಾಯಲಿಕ್ಕಿಲ್ಲ, ಆದರೆ ಆರು ತಿಂಗಳು ತನಕ ಹಾಸಿಗೆ ಹಿಡಿದು ಬೀಳುವನು. ಗಾಯದ ವ್ಯಥೆ ಅಲ್ಲಿ ತನಕ ಅವನನ್ನು ಬಿಡದು. ಈತನನ್ನು ಜಾಗ್ರತೆಯಿಂದ ರಕ್ಷಿಸಿರಿ. ಸಿದ್ಧರ ಈ ಮಾತನ್ನ ಕೇಳಿ ಅವರು ಆಶ್ಚರ್ಯಚಕಿತರಾಗಿ ಈತನು ಯಾರೋ ಮಹಾತ್ಮನಿದ್ದಾನೆ ಎನ್ನುತ್ತಾ ತಿಳಿದು ಸಿದ್ಧರ ವಚನದಂತೆ ನಡೆಸಿದರು. ಹಾಗೆಯೇ ಸಿದ್ಧರು ಮುಂದೆ ಪೃಥ್ವಿ ಸಂಚಾರಕ್ಕೋಸ್ಕರ ತೆರಳುವಂಥವರಾದರು. ಹೇ ಸದ್ಭಕ್ತರುಗಳಿರ, ಆ ಪೂರ್ವ ಕಥೆಯು ಮುಗಿಯಿತು. ಮಹಾತ್ಮರ ಅಂಗಸ್ಪರ್ಶದ ಮಹಿಮೆಯಿಂದ ಆ ವ್ಯಾಘ್ರರಾಜನು ಮನುಷ್ಯ ಯೋನಿಯನ್ನ ಹೊಂದಿರುವನು. ಆತನೇ ಈ ಜನ್ಮದಲ್ಲಿ ಗುರಪ್ಪನಿದ್ದಾನೆಂದು ನಿಶ್ಚಯವಾಗಿ ತಿಳಿಯುವಂಥವರಾಗಿರಿ. ಪೂರ್ವ ಸಂಸ್ಕಾರದಿಂದ ಈಗ ಆತನು ಮಹಾತ್ಮರ ಮೈ ಮೇಲೆ ಆಡುತ್ತಿದ್ದಾನೆ. ಹೇ ಸದ್ಭಕ್ತರುಗಳಿರ, ನೀವು ವಿಚಾರಿಸಿದಂತಹ ಕಥೆಯು ಈ ಪ್ರಕಾರ ಇರುವುದು. ಹೀಗೆ ಹೇಳಿ ಆ ಬಾಲಕನು ಸುಮ್ಮನಾದನು. ಆಕೆ ಆ ಅಮಳರಾದ ಸದ್ಭಕ್ತರು ಅವನನ್ನ ಕುರಿತು ಕೇಳುತ್ತಾರೆ, ಹೇ ಬಾಳ, ನಿನಗೆ ಈ ಕಥೆಯು ಯಾವ ಪ್ರಕಾರ ವಿದಿತವಾಯಿತು ಎಂದು ನಮಗೋಸ್ಕರ ಹೇಳುವಂಥವನಾಗು ಅಂದದ್ದು ಕೇಳಿ ಹುಡುಗನನ್ನುತ್ತಾನೆ, ಕೇಳುವಂಥವರಾಗಿರಿ. ಹೇ ಸದ್ಭಕ್ತರುಗಳಿರ, ಶ್ರೀ ಸಿದ್ಧಾರೂಢರ ಕೃಪಾಬಲದಿಂದ ಈ ಚರಿತ್ರವು ನನ್ನ ಕಣ್ಣ ಮುಂದೆ ನಾನು ನೋಡುತ್ತಲಿದ್ದು ನನ್ನಿಂದ ತಿಳಿಯಲ್ಪಟ್ಟಿತು.
ಈ ಪ್ರಕಾರ ಅಂದು ಆ ಬಾಲಕನು ತೂಷ್ಣೀಂ ಸ್ಥಿತಿಯನ್ನ ಹೊಂದುವಂಥವನಾದನು. ಅನಂತರ ಸಿದ್ಧಾರೂಢರು ಅವನಿಗೆ ಹಣ್ಣುಗಳನ್ನು ತಿನ್ನಲಿಕ್ಕೆ ಕೊಟ್ಟರು. ಅವನ್ನು ಆ ಹುಡುಗನು ತಿಂದ ಕೂಡಲೇ ಎಲ್ಲಾ ಸಂಗತಿಯನ್ನ ಮರೆತು ಏನೇನು ಅರಿಯದವನಂತೆ ಯಥಾಪೂರ್ವ ರಸ್ತೆಯ ಮೇಲೆ ಹೋಗಿ ಆಡಲಾರಂಭಿಸಿದರು. ಆ ಭಕ್ತ ಜನರಾದರೂ ಈ ಪುಣ್ಯ ಚರಿತ್ರವನ್ನ ಕೇಳಿ ತಾವು ಧನ್ಯ ಧನ್ಯರೆಂದು ಮಹಾತ್ಮರಿಗೆ ಗುರಪ್ಪನಿಗೂ ನಮಸ್ಕರಿಸುವಂಥವರಾದರು. ಹೇ ಶ್ರೋತಾ ಜನರುಗಳಿರ, ಈಗ ಲಕ್ಷ್ಯಾರ್ಥವನ್ನ ಶ್ರವಣ ಮಾಡಿರಿ. ಯಾವುದನ್ನು ಸದ್ಗುರುಗಳ ಮುಖದಿಂದ ಶ್ರವಣ ಮಾಡಿದ ಮಾತ್ರದಿಂದ ಪರಮಾರ್ಥವು ಸಿದ್ಧಿಸುತ್ತದೆಯೋ ಅದನ್ನೇ ಇಲ್ಲಿ ವಿಚಾರ ಮೂಲಕ ತಿಳಿಯುವಂಥವರಾಗಿರಿ. ಕುರಿಗಳೆಂಬವು ವಿಷಯ ವೃತ್ತಿಗಳು, ಕುರಿ ಕಾಯುವವರೇ ಅಜ್ಞರಾದ ಜೀವರುಗಳು. ವಿಷಯ ವೃತ್ತಿಗಳನ್ನ ಬಿಟ್ಟು ನಿಶ್ಚಿಂತರಾಗಿ ಆಡುತ್ತಿರುವ ಹಾಗೆ ಸಿದ್ಧನೆಂಬ ವಿವೇಕನು ಅವರಿದ್ದಲ್ಲಿಗೆ ಬಂದು ಅವರ ಕೂಡ ಇರ್ತಾನೆ. ಪೂರ್ವದಲ್ಲಿ ಜೀವರುಗಳಿಗೆ ಕ್ರೋಧಾದಿಗಳಿಂದ ಭಯವಿರುತ್ತಿತ್ತು. ಈಗ ವಿವೇಕ ಬಂದ ಮೇಲೆ ಕ್ರೋಧದ ಭೀತಿ ಎಲ್ಲಿಂದ ಬರಬೇಕು? ಒಂದಾನೊಂದು ಕಾಲದಲ್ಲಿ ಮಹಾಕ್ರೂರನಾದ ಕ್ರೋಧನು ಬರುವಂತವನಾದನು. ಹಾಗೆ ಎಲ್ಲಾ ವೃತ್ತಿಗಳು ದೂರ ಓಡಿ ಹೋದವು. ಕೂಡಲೇ ವಿವೇಕನು ಹೋಗಿ ಆ ಕ್ರೋಧವನ್ನ ಆವರಿಸಿಕೊಂಡನು. ಅಂದಿನಿಂದ ಕ್ರೋಧವು ಅವರ ಕೂಡ ಶಾಂತವಾಗಿ ಆಡುತ್ತಿತ್ತು. ಹೀಗಿರುತ್ತಾ ಒಮ್ಮೆ ವೈರಾಗ್ಯವೆಂಬ ಬೇಡನು ಅಕಸ್ಮಾತಾಗಿ ಬಂದು ಕ್ರೋಧನನ್ನ ಕೊಂದೇ ಬಿಟ್ಟನು. ಆದರೆ ಆ ಕ್ರೋಧ ವೈರಾಗ್ಯ ಯುದ್ಧದಲ್ಲಿ ವೈರಾಗ್ಯನು ಬಹಳ ಸಂಕಷ್ಟಪಟ್ಟನು. ವಿವೇಕನು ವೈರಾಗ್ಯವನ್ನ ಬದುಕಿಸಿ ಆತನನ್ನು ಸಶಕ್ತನನ್ನಾಗಿ ಮಾಡಿದನು. ಕಾಲಾಂತರದಲ್ಲಿ ವಿವೇಕನು ಸಿದ್ಧ ಸ್ಥಿತಿ ಹೊಂದಿದನು. ಆ ಕಾಲದಲ್ಲಿ ಕ್ರೋಧನಾದರೂ ಪುನರ್ಜನ್ಮ ಹೊಂದಿ ದ್ವೈತ ನಿರಾಕರಣವೆಂಬ ನಾಮದಿಂದಿದ್ದಾಗ ಸಿದ್ಧನು ಆತನನ್ನು ಯಾವಾಗಲೂ ಆಡಿಸುತ್ತಿದ್ದನು. ಈ ಲಕ್ಷ್ಯಾರ್ಥದ ಮನನ ಮಾತ್ರದಿಂದ ದ್ವೈತ ಭಾವವೆಲ್ಲ ನಿರಸನವಾಗಿ ಸದ್ಗುರು ಕೃಪೆಯಿಂದ ಪೂರ್ಣಾತ್ಮನು ಹೃದಯದಲ್ಲಿ ಪ್ರಕಟನಾಗುವನು. ಮುಂದಿನ ಅಧ್ಯಾಯದಲ್ಲಿ ಅಮೃತಕ್ಕಿಂತ ಅಧಿಕ ಮಧುರವಾದ ಕಥೆಯೂ ಇರುವುದು. ಅದನ್ನು ಶ್ರವಣ ಮಾಡಿದ ಮಾತ್ರದಿಂದ ಷಡ್ರಿಪುಗಳಿಗೆ ಸಹಜವಾಗಿ ನಾಶ ಪ್ರಾಪ್ತವಾಗುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ ಹದಿನೆಂಟನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಿಗೆ ಅರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.